ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ ಸರ್.
ಇದೊಂದು ಸ್ಕೂಲ್ ಬಸ್ ಕಳಿಸ್ಕೊಡಿರಲ್ಲ?
ಹಾಂ, ಅದಕ್ಕೆ ಕಳಿಸ್ಬೇಕು ಸರ್.
ಎಷ್ಟು ಮಾಡಲ್ ಇದೆ ಗಾಡಿ?
ಎರಡು ಸಾವಿರದ ಹನ್ನೆರಡು ಸರ್.
ಹನ್ನೆರಡರ ಮಾಡಲ್ ಇದು?
ಹಾಂ.
ಓನರ್ಶಿಪ್ ಎಷ್ಟೈತೆ ವೆಹಿಕಲ್?
ಸೆಕೆಂಡ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಏನೂ ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಒನ್ ಲ್ಯಾಕ್ ಟೆನ್ ತೌಸಂಡ್ ಆಗಿದೆ.
ಹೌದಾ? ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಗುಡ್ ಕಂಡೀಷನ್.
ಟೈರ್ಗಳನ್ನು?
ಎಲ್ಲ ಟೈರ್ ಕಂಡೀಷನ್ ಎಲ್ಲ ಓಕೆ.
ಎಷ್ಟು ಸೀಟರ್ ವೆಹಿಕಲ್ ಇದು?
Fifty three seater.
ಎಷ್ಟಣ್ಣ?
Fifty three.
Fifty three.
ಹಾಂ.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜು ಫೈವ್ ಬರ್ಬೋದಲ್ಲ ರೀ, ಐದು ಐದು ಕೊಡುತ್ತೆ.
ಒಂದು ಐದಾರು ಕೊಡ್ತದ?
ಹಾಂ, ಐದು ಜಾಸ್ತಿನೇ ಕೊಡುತ್ತೆ.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಏನೂ ಇಲ್ಲ ರೀ.
ಎಲ್ಲಿ ಬರ್ತದೆ ಲೊಕೇಶನ್ ಇದು ವೆಹಿಕಲ್?
ಲೊಕೇಶನು ರಬಕವಿ ಬನಹಟ್ಟಿ.
ಯಾವುದು?
ಬಾಗಲಕೋಟೆ ಡಿಸ್ಟಿಕ್. ನೀವು ಎಲ್ಲಿಂದ ಮಾತಾಡೋದು ಸರ್?
ಹೌದಾ?
ನೀವು ಎಲ್ಲಿಂದ ಮಾತಾಡೋದು?
ಮೈಸೂರು.
ಮೈಸೂರ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹನ್ನೆರಡು ಎಂಬತ್ತು. ನಾವು ಮೊನ್ನೆ ಒಂದು ನವೆಂಬರ್ನಲ್ಲಿ ಮೈಸೂರು ಟೂರಿಗೆ ಬಂದಿದ್ದೇವೆ ರೀ.
ಹಾಂ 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 ಇದೇ ಗಾಡಿಲ್ಲ?
ಮೈಸೂರಿಗೆ ತೊಗೊಂಡ್ ಬಂದಿದ್ದೇವೆ. ಹಾಂ, ಇದೇ ಗಾಡಿನ ತೊಗೊಂಡ್ ಬಂದಿದ್ದು.
ಹೌದಾ? ಎಷ್ಟು ಹೇಳ್ತಾರೆ, ಹನ್ನೆರಡು?
ಹನ್ನೆರಡು ಎಂಬತ್ತು.
ಹನ್ನೆರಡು ಎಂಬತ್ತು.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ನೋಡ್ಲಾ ಸರ್, ಗಾಡಿ ನೋಡಿ ಮಾತಾಡೋಣ ಸರ್. ನೀವೇನು ಗಾಡಿ ಏನ ನಿಮಗೆ ಬೇಕಾಗಿದ್ದಾನೆ ಗಾಡಿ ಕೊಡಿಸ್ತೀರಾ?
ಹ್ಞೂ ಹಾಂ ಹಾಂ
ಅಲ್ಲ, ಗಾಡಿ ನಿಮಗೆ ಬೇಕಾಗಿದ್ದೇನಾ ಏನು?
ಹೌದಾ?
ಅಲ್ಲ ಸರ್.
ಹ್ಞೂ
ಸರ್, ಗಾಡಿ ನಿಮಗೆ ಬೇಕಾಗಿರೋದಾ ಏನು ಗಾಡಿ?
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಬೇಕಾಗಿರೋದಿಲ್ಲ. ನಮ್ದು ಅಪ್ಡೇಟ್ ಮಾಡ್ತೀವಿ ಅಷ್ಟೇ ಚಾನಲಲ್ಲಿ.
ಏನು ಮಾಡ್ತೀರಿ ಸರ್?
ಅಪ್ಡೇಟ್ ಮಾಡ್ತೀವಿ ನಮ್ಮ ಚಾನಲಲ್ಲಿ.
ಹಾಂ ಹಾಂ.
ಯಾರು ಬೇಕಂದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ, ಫೋನ್ ಮಾಡ್ತಾರೆ, ಮಾತಾಡಿ.
Okay okay sir.
ಹ್ಞೂ ಎಷ್ಟು ಫೈನಲ್ ಎಷ್ಟು ಅಂದರೆ ಗಾಡಿಗೆ ಅದು?
ಫೈನಲ್ ನೋಡಿ, ಒಂದು ಹನ್ನೊಂದರ ತನಕ ಅದು ಮಾಡ್ತೀವಿ ಸರ್.
ಹ್ಞೂ, ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು sir.
Thank you.
Okay sir.